ಕುತ್ಕೊಂಡ್ಬಿಟ್ಟ ಫೋನ್ ಇಟ್ಕೊಂಡು ಮೂರೊತ್ತು ಫೋನಲ್ಲೇ ಮುಳುಗೋಗಿರ್ತೀಯ. ಎದ್ದು ಹೋಗಮ್ಮ, ಅಡುಗೆ ಮಾಡು. ನನಗೆ ಟೈಮಿಗೆ ಸರಿಗೆ ಅಡುಗೆ ಮಾಡ್ಬೇಕು ಸನ. ಕೆಟ್ಟ ಕೋಪ ಬರ್ಸ್ಬೇಡ ನೀನು.
ಇವಾಗ ತಾನೇ ಬಂದು ಕೂತಿದ್ದೀನತ್ತೆ, 5 ನಿಮಿಷನೂ ಆಗಿಲ್ಲ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿತ್ತು. ಒಂದು 5 ನಿಮಿಷ ಕುತ್ಕೊಳ್ಳೋಣ ಅಂತ ಬಂದೆ, ಅಷ್ಟರಲ್ಲೇ ನಿಮ್ ಕಣ್ಣು ಕೂಗ್ತಾ ಇದೆ. ಹಿಂಗೆ ಮಾಡ್ತಾ ಇರಿ ನೀವು, ನೋಡಿ ಏನ್ ಮಾಡ್ತೀನಂತ.
ಏನು ಮಾಡ್ಬಿಡ್ತೀಯ ನೀನು? ಫಸ್ಟ್ ಎದ್ದೋಗಿ ಅಡುಗೆ ಮಾಡು.
ಹೋಗಿಲ್ಲ ಅಂದ್ರೆ ನೀವು ಬಿಡ್ಬೇಕಲ್ಲ, ಹೋಗ್ತೀನಿ.
ಎಂಥ ಕಾಲ ಬಂದ್ಬಿಡ್ತಪ್ಪ ದೇವ್ರೆ. ಅತ್ತೆನ ಕೊಲ್ಲೋದಿಕ್ಕೆ ಸ್ಕೆಚ್ ಹಾಕಿದ ಸೊಸೆ. ಅಪ್ಪ,
Oh my God!
ನೆನ್ಸ್ಕೊಂಡ್ರೆ ಜೀವ ಡಬ ಡಬ ಅನ್ನತ್ತೆ. ಎಂತೆಂಥ ಕಾಲ ಬಂದ್ಬಿಡ್ತಪ್ಪ ಸ್ವಾಮಿ. ಸನ,
ಏನತ್ತೆ, ಅಡ್ಗೆ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಏನು ಇಲ್ಲ, ನೀನ್ ಬಾರಮ್ಮ. ಫೋನಲ್ಲಿ ಏನೋ ನೋಡ್ತಿದ್ದಲ್ಲ, ಬಾ ಕುತ್ಕೊಂಡು ಫೋನ್ ನೋಡ್ಬಾ. ನಾನೇ ಅಡುಗೆ ಮಾಡ್ತೀನಿ ಇವತ್ತು. ರುಚಿಯಾಗಿ ನಾನೇ ಅಡುಗೆ ಮಾಡ್ತೀನಿ. ನನ್ನ ಕೈದು ಊಟ ಅಂದ್ರೆ ನಿಂಗೆ ಭಾಳ ಇಷ್ಟ ಅಲ್ವಾ, ನಾನೇ ಮಾಡ್ತೀನಿ ಆಯ್ತಾ? ನೀನ್ ಬಾ, ಫೋನ್ ತಗೊಂಡು ಫೋನಲ್ಲಿ ಆರಾಮಾಗಿ ಕುತ್ಕೊಂಡು ಫೋನ್ ನೋಡ್ಬಾ.
ಹಾ, ಹೌದಾ? ನಿಜವಾಗ್ಲೂನಾ? ಸರಿ ಸರಿ.
ಮಮ್ಮಿನ ಏನು ಮಾಡ್ತಿದೀಯಾ? ಇದೆಯಾ?
ಓ ಆಂಟಿ, ಏನ್ ಹಿಂಗ್ ಅಪರೂಪಕ್ಕೆ ಬಂದ್ಬಿಟ್ರಿ? ಚೆನ್ನಾಗಿದ್ದೀರಾ? ಬನ್ನಿ ಒಳಗಡೆ.
ಏ ಏನು ಇಲ್ಲ ಕಣಮ್ಮ, ಮನೆ ಕಟ್ಟಿದ್ದೆ. ಅಯ್ಯೋ, ಮನೆ ಕಟ್ಟೋದು ನನಗೆ ದೊಡ್ಡ ಕನಸಾಗೋಗಿತ್ತು ಕಣೆ. ಆ ಗೃಹ ಪ್ರವೇಶ ಇದೆ, ಅದಕ್ಕೆ ಕಾರ್ಡ್ ಕೊಡೋಣ ಅಂತ ಬಂದೆ.
ಓ, ಅಂತೂ ಇಂತೂ ಮನೆ ಕಟ್ಟೇ ಬಿಟ್ರಿ.
ಏನೋ ಅದು ಬಿಡು, ಏನೋ ಭಗವಂತನ ಆಶೀರ್ವಾದ. ನನ್ನ ಕೈಲಿ ನಿನ್ನ ಕೈಲಿ ಏನಾಯ್ತಮ್ಮ, ಅದೇ ಕುರುಡ ಬೇಕು ಹೊಸ ಮನೇಲಿ ಬದುಕುವಂಥದ್ದು ಆಯ್ತಾ? ಅದು ಭಗವಂತ ಇವಾಗ ಕೊಟ್ಟಿದ್ದ ನನಗೆ. ತಗೊಳಮ್ಮ ಕಾರ್ಡು, ಮಿಸ್ ಮಾಡದೆ ಬರಬೇಕು ಬರೋ ತಿಂಗಳು ಆಯ್ತಾ? ಯಜಮಾನ್ರು ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಡು.
ಸರಿ ಆಂಟಿ. ಯಾವ ಕಂಪ್ನಿ ಆಂಟಿ? ಅತ್ತೆ, ಅದೇನೋ ಗೊತ್ತಿಲ್ಲ ಅತ್ತೆ, ರಾತ್ರಿ ಎಲ್ಲ ನಿಬ್ಗಣ್ಣಲ್ಲಿ ಮಾತಾಡ್ತಾನೆ ಇರ್ತಾರೆ ನಿಮ್ ಮಗ.
ಹಾ, ನೀನ್ ಹಗ್ಲೊತ್ತು ಮಾತಾಡೋದ್ ಬಿಟ್ರೆ ತಾನೇ ನನ್ನ ಮಗನ್ನ. ಅದಕ್ಕೆ ರಾತ್ರಿ ಎಲ್ಲ ಮಾತಾಡ್ತಾನೆ, ಇನ್ನೇನ್ ಮಾಡ್ತಾನೆ?
ಹ್ಮ್.